ಅಮ್ಮ, ಅಡುಗೆ ಮಾಡೋಕ್ಕೆ ಮುಂಚೆ ಭಾಳ ಮುಖ್ಯವಾಗಿ ಇವತ್ತು ಟೀಚರ್ಸ್ ಡೇ ಮತ್ತು ಓಣಮ್ಮು, ಹಾಗಾಗಿ ನಿಮಗೆ ಶಿಕ್ಷಕರ ದಿನಾಚರಣೆ ಶುಭಾಶಯಗಳು. ನೀವು ನಮ್ಮ ಗುರುಗಳು, ಹಾಗಾಗಿ ನಿಮಗೆ ವಂದನೆಗಳು. ಹಾಗೆಯೇ ಇವತ್ತು ಓಣಂ ಹಬ್ಬ, ಸೊ ಓಣಂ ಹಬ್ಬದ ಶುಭಾಶಯಗಳು.
ಧನ್ಯವಾದಗಳು. Thank you.
ಇವತ್ತೇನು ಹೇಳ್ಕೊಡ್ತೀರಮ್ಮ ನಮಗೆ?
ಇವತ್ತು ಅವರೆಕಾಳಲ್ಲಿ ಒಂದು ಗ್ರೇವಿ ಮಾಡೋಣ.
ಅವರೆಕಾಳು ಗ್ರೇವಿ.
ಹೌದು. ಮೊದಲಿಗೆ ನಾವು ರುಬ್ಕೊಂಬಿಡೋಣ ಮಸಾಲೆ ಎಲ್ಲನೂ.
ಹ್ಞೂ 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 ಹ್ಞೂ
ಹಸಿಮೆಣ್ಸಿನ್ಕಾಯಿ, ಹಸಿ ಶುಂಠಿ, ಕಾಯಿ ತುರಿ, ಹುರ್ಗಡ್ಲೆ, ಜೀರಿಗೆ, ಕೊತ್ತಂಬರಿ ಬೀಜ, ಆಮೇಲೆ ಏಲಕ್ಕಿ ಒಂದೊಂದು ಹಾಕ್ಕೊಳ್ಳೋಣ.
ಹ್ಞೂ ಹ್ಞೂ ಸ್ಟಾರ್ ಅನೀಸು, ಒಂದೆರಡು ಎರಡು ಲವಂಗ, ಒಂದು ಇಂಚಷ್ಟು ಚಕ್ಕೆ, ಗಸಗಸೆ.
ಒಂದು ಹೌದು, ಮತ್ತು ಒಂದು ಎರಡು ಲವಂಗ, ಒಂಚೂರು ತುಂಡು ಚಕ್ಕೆ, ಗಸಗಸೆ ಇಷ್ಟು ಹಾಕ್ಕೊಂಡು ರುಬ್ಕೊಂಡು ಒಗ್ಗರಣೆ ಮಾಡಿಬಿಟ್ಟು ಒಗ್ಗರಣೆಯಲ್ಲಿ ಈರುಳ್ಳಿ ಮತ್ತು ಟೊಮೆಟೊ ಬಾಡಿಸ್ಕೊಳ್ಳೋದು. ರುಬ್ಬಿರೋದನ್ನು ಹಾಕ್ಬಿಟ್ಟು ಒಂದು ಸ್ವಲ್ಪ ಬಾಡಿಸ್ಕೊಳ್ಳೋದು, ಸ್ವಲ್ಪ ಹಸಿ ವಾಸನೆ ಕಡಿಮೆ ಆಗೋ ಥರ. ಆಮೇಲೆ ಕಾಳು ಹಾಕ್ಬಿಟ್ಟು ಅದಕ್ಕೆ ಒಂಚೂರು ಉಪ್ಪು ಹಾಕಿ ಒಂದು ಕುದಿ ಕುದಿಸ್ಬಿಟ್ರೆ ಆಗೋಯ್ತು.